ಕನ್ನಡದಲ್ಲಿ ಒಂದು ಕಾಲದಲ್ಲಿ ಸ್ಟಾರ್ ನಾಯಕಿಯಾಗಿ ಕಾಣಿಸಿಕೊಂಡಿದ್ದ ಅದ್ಭುತವಾದ ನಟಿ ಇದೀಗ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ ಅಂತಲೇ ಹೇಳಲಾಗುತ್ತೆ. ಮತ್ತು ಕ್ಯಾನ್ಸರಿಂದ ಕೂಡ ಸಾವನ್ನಪ್ಪಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದ ನಟಿ ಅಂತ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ತುಂಬ ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಯಾರು ಅಂತ ನೋಡಿದ ಬಂದಿವರು ಬೇರೆ ಯಾರು, ಸಿಂಧು ಅವರು. ಸಿಂಧು ಅವರು ಶೃಂಗಾರ ಕಾವ್ಯ ಮತ್ತು ನವಿಲೂರ ನೈದಿಲೆ ಎಂಬ ಸಿನಿಮಾವನ್ನು ರಘುವೀರ್ ಜೊತೆ ಅವರು ಮಾಡ್ತಾರೆ. ಈ ಸಿನಿಮಾ ಆದ ನಂತರ ಇವರಿಬ್ಬರ ಮಧ್ಯೆ ಪ್ರೀತಿ ಬೆಳೆಯುತ್ತೆ. ಪ್ರೀತಿ ಬೆಳೆದ ನಂತರ ತಂದೆ ಒಪ್ಪೋದಿಲ್ಲ. ಈ ತಂದೆ ಒಪ್ಪೋದಿಲ್ಲದ ಕಾರಣಕ್ಕೆ ಸದ್ಯ ಇವರು ಮದುವೆನೂ ಸಹ ಆಗ್ತಾರೆ. ನಂತರ ದಿನಗಳಲ್ಲಿ ಇವರಿಬ್ಬರು ವಿಚ್ಛೇದನ ಕೂಡ ಪಡೆದುಕೊಳ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಆದಂಥ ಸುನಾಮಿ ಆ ಸಂಕಷ್ಟದಿಂದ ಅವರಿಗೆ ಸಹಾಯ ಮಾಡಲು ಎಲ್ಲರ ಬಳಿ ಹಣಕ್ಕಾಗಿ ತಿರುಗುತ್ತಿದ್ದರು. ಅಂಥ ಸಂದರ್ಭದಲ್ಲಿ ಇವರಿಗೆ ಸಮುದ್ರದ ಮಧ್ಯದಲ್ಲಿ ತೀವ್ರ ಹೃದಯಾಘಾತವಾಗಿ ಕೊನೆ ಸೆಳೆದರು ಅಂತ ಹೇಳಲಾಗುತ್ತೆ. ಸದ್ಯ ಹಿಂದೆಯೂ ಕೂಡ ಕೆಲವರು ಅವರಿಗೆ ಕ್ಯಾನ್ಸರ್ ಕೂಡ ಇತ್ತು, ಇದೇ ಕಾರಣಕ್ಕಾಗಿ ಕೊನೆ ಸೆಳೆದಿದ್ದು ಅಂತ ಹೇಳ್ತಾರೆ. ಸದ್ಯ ರಘುವೀರವರು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೀರಿ ಹೋಗ್ತಾರೆ. ಪತ್ನಿ ತೀರಿ ಹೋದ ಹತ್ತು ವರ್ಷಗಳ ನಂತರ ಅವರು ಕೂಡ ತೀರಿ ಹೋಗ್ತಾರೆ. ಅಂದರೆ ಇಂದಿಗೆ ಬರೋಬ್ಬರಿ ಇಪ್ಪತ್ತೊಂದು ವರ್ಷಗಳೇ ಕಳೆದಿವೆ ನಟಿ ಸಿಂಧು ಅವರು ತೀರಿ ಹೋಗಿ. ಸದ್ಯ ಇಂದಿಗೆ ಇದು ನೆನಪಾಗಿ ಉಳಿದಿದ್ದಾರೆ.